ಸಾಕಷ್ಟು ವಿವಾದಕ್ಕೆ ಎಡೆಮಾಡಿಕೊಟ್ಟಿದ್ದ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ ಎನ್ಇಎಸ್ ವೃತ್ತದ ಗಾಂಧಿ ಪ್ರತಿಮೆಗೆ ಕೊನೆಗೂ ಕಾಲ ಕೂಡಿ ಬಂದಿದೆ. ಈ ಹಿಂದೆ ಸಮ್ಮಿಶ್ರ ಸರ್ಕಾರ ಅವಧಿಯಲ್ಲಿ ಜೆಡಿಎಸ್ ಮಾಜಿ ಶಾಸಕ ಎ ಮಂಜುನಾಥ್ ಮೊದಲು ವೃತ್ತದಲ್ಲಿ ಗಾಂಧಿ ಪ್ರತಿಮೆ ಮಾಡಿಸಿದ್ದರು. ಅದಾದ ಬಳಿಕ ಹಾಲಿ ಶಾಸಕ ಬಾಲಕೃಷ್ಣ ಅಭಿವೃದ್ಧಿ ದೃಷ್ಟಿಯಿಂದ ಪ್ರತಿಮೆ ಬದಲಾವಣೆ ಮಾಡಿಸಿದ್ದಕ್ಕಾಗಿ ಸಾಕಷ್ಟು ಟೀಕೆಗಳನ್ನು ವಿರೋಧ ಪಕ್ಷದವರು ಮಾಡಿದ್ದರು. ಶಾಸಕ ಬಾಲಕೃಷ್ಣ ಬೇಕಂತಲೇ ರಾಜಕೀಯ ದುರುದ್ದೇಶದಿಂದ ಮಾಜಿ ಶಾಸಕರ ಹೆಸರು ಇರದಂತೆ ಮಾಡುವುದಕ್ಕಾಗಿ ಅಭಿವೃದ್ಧಿ ನೆಪದಲ್ಲಿ ಪ್ರತಿಮೆ ಬದಲಾಯಿಸುತ್ತಿದ್ದಾರೆ ಎಂದು ಪ್ರತಿಭಟನೆ ಮಾಡಿ ವಾಗ್ದಾಳಿ ನಡೆಸಿದ್ರು. ಸದ್ಯ ಎಲ್ಲದಕ್ಕೂ ತೆರೆ ಎಳೆದಿರುವ ಶಾಸಕ ಬಾಲಕೃಷ್ಣ ವಿರೋಧಿ ಬಣಕ್ಕೆ ಟಾಂಗ್ ನೀಡಿದ್ದು, ಈ ಮೊದಲು ಇದ್ದ ಪ್ರತಿಮೆ ತೆಗೆಸಿ ಮತ್ತೊಂದು ಎತ್ತರದ ಗಾಂಧಿ ತಾತ ಈ ಶೀಘ್ರದಲ್ಲೇ ಅನಾವರಣ ಮಾಡಲಿದ್ದಾರೆ. ಇದೇ ವೇಳೆ ವಿರೋಧ ಪಕ್ಷಕ್ಕೆ ಟಾಂಗ್ ನೀಡಿರುವ ಅವರು, ಈ ಹಿಂದೆ ಒಂದೇ ಒಂದು ಪ್ರತಿಮೆ ನನ್ನ ಅವಧಿಯಲ್ಲಿ ಮಾಡಿಲ್ಲ ಎಂದಿದ್ರು. ಆದರೆ ಗಾಂಧೀಜಿ ಪ್ರತಿಮೆ ಒಂದೇ ಅಲ್ಲ, ಇನ್ನಷ್ಟು ಪ್ರತಿಮೆಗಳು ಮಾಗಡಿ ಪಟ್ಟಣದಲ್ಲಿ ತಲೆ ಎತ್ತಲಿದೆ. ಬೇಕಿದ್ರೆ ನಮ್ಮ ವಿರೋಧಿಗಳ ಪ್ರತಿಮೆ ಸಹ ಮಾಡುತ್ತೇವೆ ಎಂದು ವಿರೋಧ ಪಕ್ಷದವರಿಗೆ ಟಾಂಗ್ ನೀಡಿದ್ರು.
ಪ್ರತಿಪಕ್ಷದವರು ಅದನ್ನ ಪ್ರತಿಭಟನೆ ಮಾಡೋದು, ಅದನ್ನ ತೆಗಿಬಾರ್ದು ಅಂತ ಹೇಳ್ಬಿಟ್ಟು.
ಈಗೇನು ಈಗ ಬೇಕಾ ಬೇಡ ಅವ್ರನ್ನೆಲ್ಲ ಕರೆದು ಕೇಳಿ ನೀವು. ಈಗ ಪ್ರತಿಮೆ ಬೇಕಾ, ಅದೇ ಹಳೆ ಪ್ರತಿಮೆ ಇಡೋಣ, ಹೊಸ ಪ್ರತಿಮೆ ಇಡೋಣ, ನೀವು ಅವ್ರನ್ನೆಲ್ಲ ಕರೆದು ಮಾತಾಡ್ಬೇಕು. ನೀವು ಮಾಧ್ಯಮ ಸ್ನೇಹಿತರುಗಳು ಕರೆದು ಕೇಳಿ. ಈಗ
ಈಗ ಅದು ಖರ್ಚು ವೆಚ್ಚ ಎಲ್ಲ ಎಷ್ಟು, ಏನು, ಎಷ್ಟಡಿ ಎತ್ತ?
ಅದೆಲ್ಲ ಯಾಕೆ ಲೆಕ್ಕ, ಅವೆಲ್ಲ ನಮ್ಮ ಸ್ವಂತ ಖರ್ಚೋದು, ಅದು ಯಾವ ಸರ್ಕಾರದಲ್ಲೂ ಹಾಕಿಲ್ಲ, ನಾನು ಸ್ವಂತ ಮಾಡ್ಸಿರೋದು ಅದನ್ನ.
ಹಾಂ, ಸ್ವಂತ ಸ್ವಂತ. ಓಕೆ.
ನಮ್ಮ ತಾಲೂಕಿಗೆ ಒಂದು ಕಳೆ ಬರಲಿ ಅಂತೇಳಿ ಇದೊಂದೇ ಮಾಡ್ತಾ ಇಲ್ಲ ನಾವು.
ಹಾಂ,
ಈಗ ವಾಲ್ಮೀಕಿ, ನಮ್ಮ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ಮಾಡ್ತಾ ಇದ್ದೀವಿ. ಆಮೇಲೆ ಇವ್ರದ್ದು ನಮ್ಮ ಎಂಥದ್ದು ಅಗ್ನಿಬನ್ನಿರಾಯ ಪ್ರತಿಮೆ ಮಾಡ್ತಾ ಇದ್ದೀವಿ, ಮಾಂಡವ್ಯ ಋಷಿಗಳ ಪ್ರತಿಮೆ ಮಾಡ್ತಾ ಇದ್ದೀವಿ. ಈಗ ಅನೇಕ ಪ್ರತಿಮೆಗಳನ್ನ ಮಾಡ್ತೀವಿ. ಪಾಪ ಯಾರೋ ನನ್ನ ಆಡ್ಕೋತಿದ್ರು, ಇವ್ನ ಯೋಗ್ತಿಗೆ ಒಂದು ಪ್ರತಿಮೆ ಮಾಡೋಣ ಅಂತ. ಅದಕ್ಕೆ ಈಗ ಯಾರ್ಯಾರು ಆಡ್ಕೋತಿದ್ರು ಅವರವು ಹೇಳಿದ್ರೆ ಪ್ರತಿಮೆ ಮಾಡಿ ನಿಲ್ಲಿಸ್ತೀವಿ ಮಾಗಡಿಲಿ.
ಯಾರು ಆಡ್ಕೊತಾ ಇದ್ರು?
ಯಾರು ಆಡ್ಕೋತಿದ್ರು, ಒಂದು ಯೋಗ್ತಿ ಒಂದು ಪ್ರತಿಮೆ ಮಾಡೋಣೇನ್ರಿ ಅಂತ ಆಡ್ಕೋತಿದ್ರು. ನಿಮಗೆ ಗೊತ್ತು, ನಿಮ್ಮ ಮುಂದೆನೆ ಆಡ್ಕೊಂಡವ್ರೆ. ಅದಕ್ಕೆ ಈಗ ಅವ್ರದ್ದು ಹೇಳಿದ್ರೆ ಅವ್ರದ್ದು ಎಲ್ಲೆಲ್ಲಿ ನಿಲ್ಲಿಸ್ಬೇಕು ಅಂತ ನೀವೆಲ್ಲ ಸೇರಿ ಜನ ತೀರ್ಮಾನ ಮಾಡಿದ್ರೆ ಅವ್ರದ್ದು ಒಂದು ಪ್ರತಿಮೆ ಮಾಡಿಸ್ಕೊಡ್ತೀವಿ.
ಬಿಡದಿ ಉಪನಗರಕ್ಕೆ 80% ರೈತರು ಒಪ್ಪಿಗೆ ಸೂಚಿಸೋರೆ ಅಂತ ಹೇಳ್ತಾವ್ರೆ, ಒಪ್ಪಿಗೆ ಸೂಚಿಸೋರ.
ಎಲ್ಲ ಒಪ್ಪಿಗೆ.